ನಿತ್ಯವೂ ಸೈಕಲ್ ತುಳಿಯುವುದರಿಂದ ಫಿಟ್ನೆಸ್ ಜೊತೆಗೆ ಮಾನಸಿಕ ಆರೋಗ್ಯ ವೃದ್ಧಿ. ಸೈಕಲ್ ಅಭ್ಯಾಸವು ದೇಹದ ಹಲವು ಸಮಸ್ಯೆಗಳನ್ನು ತಡೆಗಟ್ಟುವ ಉತ್ತಮ ಮಾರ್ಗವಾಗಿದೆ. ಸೈಕಲ್ ತುಳಿಯುವ ಅಭ್ಯಾಸವು ದೇಹ ಸಮೃದ್ಧ ಮಾಡುವ ಜೊತೆಗೆ ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯಕ್ಕೆ ಉತ್ತೇಜನ ನೀಡುತ್ತದೆ. ನಿತ್ಯ ಸೈಕಲ್ ತುಳಿಯುವುದರಿಂದ ಯಾವ ರೀತಿ ಆರೋಗ್ಯಕ್ಕೆ ಪ್ರಯೋಜನವಾಗಲಿದೆ ಎಂಬ ಮಾಹಿತಿ ಇಲ್ಲಿದೆ. ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಆಧಾರಿತ ಸಮಸ್ಯೆಗಳು, ಕಾಯಿಲೆಗಳು ಸಾಮಾನ್ಯ ಎನ್ನುವಂತಾಗಿದೆ. ಈ ನಡುವೆ ದೈಹಿಕ ಚಟುವಟಿಕೆಗಳಿಂದಲೂ ಅಂತರ ಕಾಯ್ದುಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ಇನ್ಮುಂದೆ ಹತ್ತಿರದ ಪ್ರಯಾಣಕ್ಕೆ ಕಾರು, ಬಸ್, ಬೈಕ್ ಬದಲಾಗಿ ನಿತ್ಯ ಸೈಕಲ್ನಲ್ಲಿ ಪ್ರಯಾಣಿಸುವುದರಿಂದ ಪರಿಸರಕ್ಕೆ ಮಾತ್ರವಲ್ಲ ಆರೋಗ್ಯಕ್ಕೆ ಲಾಭವಿದೆ. ಹೃದಯದ ಫಿಟ್ನೆಸ್ ಕಾಪಾಡಲು ಸಹಾಯ. ಹೃದಯದ ಆರೋಗ್ಯ ಕಾಪಾಡಲು ಸೈಕಲ್ ಸವಾರಿ ಭಾಗ್ಯ ಪ್ರಯೋಜನವಾಗಿ ನೀಡಲಿದೆ. ಸೈಕ್ಲಿಂಗ್ ಮಾಡುವುದರಿಂದ ಆಮ್ಲಜನಕವನ್ನು ದೇಹ ಚೆನ್ನಾಗಿ ತೆಗೆದುಕೊಂಡು ಸ್ನಾಯು ಮತ್ತು ಅಂಗಗಳಿಗೆ ವಿತರಿಸುತ್ತದೆ. ಇದರಿಂದ ಹೃದಯದ ಫಿಟ್ನೆಸ್ ಅನ್ನು ಸುದೃಢವಾಗಿರುವಂತೆ ಮಾಡುತ್ತದೆ. ನಿಯಮಿತ ಸೈಕಲ್ ಅಭ್ಯಾಸ ಮಾಡುವುದರಿಂದ ಮಧ್ಯಮ ವಯಸ್ಸಿನಲ್ಲಿ ಮತ್ತು ಕಿರಿಯರಲ್ಲಿ ಕಾಡುವ ಆಸಕ್ತಿ ಸ್ಪಂದಿತ ಕೀಲು ನೋವು ಸಮಸ್ಯೆ ಕಡಿಮೆ ಮಾಡಬಹುದು. ಇದು ಕೀಲಿನ ಬಿಗಿತವನ್ನು ಸುಧಾರಣೆ ಮಾಡಲಿದೆ. ಹೀಗಾಗಿ ಕೀಲಿನಲ್ಲಿ ಅನನುಕೂಲತೆ ಕಾರ್ಯಾಚರಣೆ ನಿರ್ಬಂಧಿಸುವಂತೆ ಮಾಡುತ್ತದೆ. ಸೈಕಲ್ ತುಳಿಯುವ ಅಭ್ಯಾಸದಿಂದ ವಯಸ್ಸಾದಂತೆ ಸ್ನಾಯು ಮತ್ತು ಮೂಳೆ ದುರ್ಬಲತೆ ದರ ಕಡಿಮೆ ಮಾಡಬಹುದು. ನೇರವಾಗಿ ನಿಲ್ಲಲು ಸಹಾಯ ಮಾಡಬಹುದು. ಕಡಿಮೆ ಅಸ್ವಸ್ಥತೆ ಮತ್ತು ನೋವನ್ನು ಅನುಭವಿಸಬಹುದು. ಗಾಯದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಸೈಕಲ್ ಅಭ್ಯಾಸ ದೇಹ ಮತ್ತು ಮನಸ್ಸನ್ನು ವಿಶ್ರಾಂತಿಗೊಳಿಸುತ್ತದೆ. ಇದು ಕೆಲಸ ಮತ್ತು ಇತರ ಪರಿಸ್ಥಿತಿಗಳ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಆತಂಕದ ಮಟ್ಟವನ್ನು ಕಡಿಮೆ ಮಾಡಿ ಮಾನಸಿಕ ಆರೋಗ್ಯ ವೃದ್ಧಿಸಲು ಸಹಾಯ ಮಾಡುತ್ತದೆ. ಸೈಕಲ್ ಸವಾರಿಯನ್ನು ಹೆಚ್ಚು ಮಾಡುವವರಲ್ಲಿ ಮಾನಸಿಕ ಆರೋಗ್ಯದ ಅಪಾಯ ಕಡಿಮೆ ಮಟ್ಟದಲ್ಲಿರುವುದು ಕಂಡುಬಂದಿದೆ. ಸೈಕಲ್ ತುಳಿಯುವಂಥ ಕಾರ್ಡಿಯೋ ವ್ಯಾಯಾಮ ದೇಹದ ಕೊಬ್ಬು ಕಡಿಮೆ ಮಾಡಿ ತೂಕದ ಇಳಿಕೆಗೆ ಸಹಾಯ ಮಾಡುತ್ತದೆ. ನಿಯಮಿತವಾಗಿ ಒಂದಿಷ್ಟು ಸಮಯ ಸೈಕಲ್ ಚಾಲನೆಯಿಂದ ಹಲವು ಪ್ರಯೋಜನಗಳು ಸಿಗಲಿದೆ. ಇದು ಗಂಟೆಗಳಲ್ಲಿ ಹಲವು ಕ್ಯಾಲೋರಿಗಳನ್ನು ಕರಗುವಂತೆ ಮಾಡುತ್ತದೆ. ತೂಕ ಇಳಿಕೆ ಮಾಡುವವರಿಗೆ ಸೈಕಲ್ ಅಭ್ಯಾಸ ಉತ್ತಮ ಆಯ್ಕೆಯಾಗಿದೆ ಎಂದು ಹೇಳಲಾಗಿದೆ. 2 ತಿಂಗಳಲ್ಲಿ 267 ಕೆಜಿ ಚಿನ್ನ ಸಾಗಾಟ ಬೃಹತ್ ಜಾಲ ಭೇದಿಸಿದ ಚೆನ್ನೈ ಕಸ್ಟಮ್. ಕಳೆದೆರಡು ತಿಂಗಳಲ್ಲಿ ಚೆನ್ನೈ ವಿಮಾನ ನಿಲ್ದಾಣದ ಮೂಲಕ 267 ಕೆಜಿ ಕಳ್ಳಸಾಗಣೆ ಮಾಡಿದ್ದ ತಂಡವನ್ನು ಕಸ್ಟಮ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಕಳೆದ 2 ತಿಂಗಳಿನಿಂದ ಶ್ರೀಲಂಕಾದಿಂದ 167 ಕೋಟಿ ರೂಪಾಯಿ ಮೌಲ್ಯದ 267 ಕೆಜಿ ಚಿನ್ನವನ್ನು ಕಳ್ಳಸಾಗಣೆ ಮಾಡುತ್ತಿದ್ದ ಸಿಂಡಿಕೇಟ್ ಅನ್ನು ಇಲ್ಲಿನ ವಿಮಾನ ನಿಲ್ದಾಣದಲ್ಲಿ ಕಸ್ಟಮ್ ಇಲಾಖೆ ಬಂಧಿಸಿದೆ. ಗುಪ್ತಚರ ಮಾಹಿತಿಯನ್ನು ಆಧರಿಸಿ ಕಳ್ಳಸಾಗಣೆಗೆ ಭಾಗಿಯಾಗಿದ್ದ ಎಂದು ಶಂಕಿಸಲಾದ ಅಂಗಡಿಯೊಂದರ ಮಾಲೀಕ ಮತ್ತು ಆರು ಸಿಬ್ಬಂದಿಯನ್ನು ಕಸ್ಟಮ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಈ ಬಗ್ಗೆ ಚೆನ್ನೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರಧಾನ ಆಯುಕ್ತ ಆರ್. ಶ್ರೀನಿವಾಸ್ ನಾಯ್ಕ್ ಪತ್ರಿಕಾ ಪ್ರಕಟಣೆಯ ಮೂಲಕ ಮಾಹಿತಿ ನೀಡಿದ್ದಾರೆ. ವಿಮಾನ ನಿಲ್ದಾಣ ಟರ್ಮಿನಲ್ನಲ್ಲಿರುವ ಹರ್ಬ್ ಹೆಸರಿನ ಅಂಗಡಿಯ ಮಾರಾಟ ಪ್ರತಿನಿಧಿಯೊಬ್ಬನನ್ನು ಶಂಕಾಸ್ಪದ ಚಲನವಲನ ಕಾರಣದಿಂದ ಬಂಧಿಸಿ ವಿಚಾರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಆತ ತನ್ನ ಮೈಯಲ್ಲಿ ಅಡಗಿಸಿಟ್ಟಿದ್ದ ಮೂರು ಕಟ್ಟು ಚಿನ್ನ ಪತ್ತೆಯಾಗಿತ್ತು. ಶ್ರೀಲಂಕಾದಿಂದ ನಿಲ್ದಾಣದಲ್ಲಿ ಇಳಿಯುತ್ತಿದ್ದ ಟ್ರಾನ್ಸಿಟ್ ಪ್ರಯಾಣಿಕನೊಬ್ಬನಿಂದ ಆತ ಚಿನ್ನವನ್ನು ಪಡೆದು ಅಡಗಿಸಿಟ್ಟುಕೊಂಡ ಎಂದು ಆರ್. ಶ್ರೀನಿವಾಸ್ ನಾಯ್ಕ್ ತಿಳಿಸಿದರು. ಶ್ರೀಲಂಕಾ ಮೂಲಕದ ಕಳ್ಳಸಾಗಣೆದಾರರು ಏರ್ ಹಬ್ ಅಂಗಡಿಯನ್ನು ಬಾಡಿಗೆಗೆ ಪಡೆದುಕೊಂಡಿದ್ದರು ಮತ್ತು ಟ್ರಾನ್ಸಿಟ್ ಪ್ರಯಾಣಿಕರು ತರುವ ಚಿನ್ನವನ್ನು ಪಡೆಯಲು ಎಂಟು ಜನರನ್ನು ನೇಮಕ ಮಾಡಿದ್ದರು ಎಂಬುದು ಹೆಚ್ಚಿನ ತನಿಖೆಯಿಂದ ತಿಳಿದುಬಂದಿದೆ. ಈ ವ್ಯಕ್ತಿಯು ಟ್ರಾನ್ಸಿಟ್ ಪ್ರಯಾಣಿಕರಿಂದ ಚಿನ್ನವನ್ನು ಪಡೆದ ನಂತರ ಅದನ್ನು ತಮ್ಮ ದೇಹದಲ್ಲಿ ಅಡಗಿಸಿ ವಿಮಾನ ನಿಲ್ದಾಣದ ಹೊರಗೆ ಕಳ್ಳಸಾಗಣೆ ಮಾಡುತ್ತಿದ್ದರು. ಈ ಕಾರ್ಯಕ್ರಮದ ಅಡಿಯಲ್ಲಿ ಅವರು 2 ತಿಂಗಳ ಅವಧಿಯಲ್ಲಿ 167 ರೂಪಾಯಿ ಮೌಲ್ಯದ 267 ಕೆಜಿ ಚಿನ್ನವನ್ನು ಯಶಸ್ವಿಯಾಗಿ ಕಳ್ಳಸಾಗಣೆ ಮಾಡಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ. ಚಿನ್ನವನ್ನು ಹಸ್ತಾಂತರಿಸಲಾದ ಶ್ರೀಲಂಕಾದ ಪ್ರಜೆ, ಏರ್ ಹಬ್ ಅಂಗಡಿಯ ಮಾಲೀಕ ಮತ್ತು ಸಿಬ್ಬಂದಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ. ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.